ಕೆಲ ದಿನಗಳ ಹಿಂದೆ ಬೈಕ್ ಟ್ಯಾಕ್ಸಿ ಚಾಲಕರನ್ನ ನಿಷೇಧ ಮಾಡಿರೋದನ್ನ ವಿರೋಧಿಸಿ ಇವರುಗಳು ವಿಧಾನಸೌಧದ ಎದುರು ಈ ಬೈಕ್ ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಸುಮಾರು 10ಕ್ಕೂ ಹೆಚ್ಚು ಟ್ಯಾಕ್ಸಿ ಹಾಗೂ ಬೈಕ್ ಚಾಲಕರ ವಿರುದ್ಧ FIR ದಾಖಲಿಸಲಾಗಿದೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ನ PSI Puttaswamaiah ಅವರ ದೂರಿನ ಮೇರೆಗೆ ಇವರುಗಳ ವಿರುದ್ಧ FIR ದಾಖಲು ಮಾಡಲಾಗಿದೆ.
ಜೂನ್ 21ರಂದು ಕಾನೂನು ಬಾಹಿರವಾಗಿ ವಿಧಾನಸೌಧದ ಬಳಿ ಪ್ರತಿಭಟನೆ ಮಾಡಿದಂತಹ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ವಿಧಾನಸೌಧ ಠಾಣಾ ಸಿಬ್ಬಂದಿ ಬಂಧಿಸಿರುವಂತದ್ದು. ಸದ್ಯ ನಾವೀಗ ಠಾಣೆಯ ಮುಂಭಾಗದಲ್ಲಿದ್ದೀವಿ. ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಿ ಸದ್ಯಕ್ಕೆ ತಡೆಯಾಜ್ಞೆಗೊಳಿಸಿ ಒಂದು ಕೋರ್ಟ್ ಆದೇಶವನ್ನ ನೀಡಿದೆ. ಆ ಸಂಬಂಧ ವಿಚಾರಣೆ ಕೂಡ ನ್ಯಾಯಾಲಯದಲ್ಲಿ ಮುಂದುವರೆದಿರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಹಾಸನ, ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬೆಂಗಳೂರಿನ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಒಂದು ಪೋಸ್ಟ್ ಕೂಡ ಹರಿದಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಠಾಣಾ ಸಿಬ್ಬಂದಿ ಜೂನ್ 21ರಂದು ವಿಧಾನಸೌಧದ ಬಳಿ ಬಂದೋಬಸ್ತ್ನ ಕೈಗೊಂಡಿರ್ತಾರೆ. ಅಂತಹ ವೇಳೆ ಸುಮಾರು 10ರಿಂದ 15 ಜನಕ್ಕೂ ಹೆಚ್ಚಿನ ಬೈಕ್ ಟ್ಯಾಕ್ಸಿ ಚಾಲಕರು ಅಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಈ ಒಂದು ಹಂತದಲ್ಲಿ ವಿಧಾನಸೌಧ ಠಾಣಾ PSI Puttaswamy ಅವರು ಅಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಪ್ರತಿಭಟನೆಯನ್ನ ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅವರನ್ನ ವಿರೋಧಿಸಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂತಹ ಸಮಯದಲ್ಲಿ ಅವರನ್ನ ಬಂಧಿಸಿ ಸದ್ಯ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಈ ಪ್ರಕ್ರಿಯೆ, ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಲಾಗಿದೆ. ಅಂದ್ರೆ ಸದ್ಯಕ್ಕೆ ತಡೆಯಾಜ್ಞೆಯನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಮುಂದುವರೆದಿರುವಂತದ್ದು. ಈ ಸಂಬಂಧ ಅದನ್ನ ಮುಂದುವರಿಸಬೇಕು, ಜೊತೆಗೆ ಅದಕ್ಕೆ ನಿಯಮವನ್ನ ತರಬೇಕು ಅನ್ನುವ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಹಂತದಲ್ಲಿ ಪ್ರತಿಭಟನೆಯನ್ನ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕಾಗುತ್ತೆ, ಅದರ ಹೈಕೋರ್ಟ್ ಆದೇಶ ಕೂಡ ಆ ನಿಟ್ಟಿನಲ್ಲಿ ಇದೆ, ಇಲ್ಲಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ತಡೆಯನ್ನ ಕೊಡ್ತಾರೆ. ಆಗ ಅದನ್ನ ವಿರೋಧಿಸಿದಕ್ಕೆ 10ಕ್ಕೂ ಹೆಚ್ಚು ಜನ ಟ್ಯಾಕ್ಸಿ ಚಾಲಕರನ್ನ ಈಗ ಬಂಧನ ಮಾಡಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ.
ಕೆಲ ದಿನಗಳ ಹಿಂದೆ ಬೈಕ್ ಟ್ಯಾಕ್ಸಿ ಚಾಲಕರನ್ನ ನಿಷೇಧ ಮಾಡಿರೋದನ್ನ ವಿರೋಧಿಸಿ ಇವರುಗಳು ವಿಧಾನಸೌಧದ ಎದುರು ಈ ಬೈಕ್ ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಸುಮಾರು 10ಕ್ಕೂ ಹೆಚ್ಚು ಟ್ಯಾಕ್ಸಿ ಹಾಗೂ ಬೈಕ್ ಚಾಲಕರ ವಿರುದ್ಧ FIR ದಾಖಲಿಸಲಾಗಿದೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ನ PSI Puttaswamaiah ಅವರ ದೂರಿನ ಮೇರೆಗೆ ಇವರುಗಳ ವಿರುದ್ಧ FIR ದಾಖಲು ಮಾಡಲಾಗಿದೆ.
ಜೂನ್ 21ರಂದು ಕಾನೂನು ಬಾಹಿರವಾಗಿ ವಿಧಾನಸೌಧದ ಬಳಿ ಪ್ರತಿಭಟನೆ ಮಾಡಿದಂತಹ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ವಿಧಾನಸೌಧ ಠಾಣಾ ಸಿಬ್ಬಂದಿ ಬಂಧಿಸಿರುವಂತದ್ದು. ಸದ್ಯ ನಾವೀಗ ಠಾಣೆಯ ಮುಂಭಾಗದಲ್ಲಿದ್ದೀವಿ. ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಿ ಸದ್ಯಕ್ಕೆ ತಡೆಯಾಜ್ಞೆಗೊಳಿಸಿ ಒಂದು ಕೋರ್ಟ್ ಆದೇಶವನ್ನ ನೀಡಿದೆ. ಆ ಸಂಬಂಧ ವಿಚಾರಣೆ ಕೂಡ ನ್ಯಾಯಾಲಯದಲ್ಲಿ ಮುಂದುವರೆದಿರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಹಾಸನ, ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬೆಂಗಳೂರಿನ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಒಂದು ಪೋಸ್ಟ್ ಕೂಡ ಹರಿದಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಠಾಣಾ ಸಿಬ್ಬಂದಿ ಜೂನ್ 21ರಂದು ವಿಧಾನಸೌಧದ ಬಳಿ ಬಂದೋಬಸ್ತ್ನ ಕೈಗೊಂಡಿರ್ತಾರೆ. ಅಂತಹ ವೇಳೆ ಸುಮಾರು 10ರಿಂದ 15 ಜನಕ್ಕೂ ಹೆಚ್ಚಿನ ಬೈಕ್ ಟ್ಯಾಕ್ಸಿ ಚಾಲಕರು ಅಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಈ ಒಂದು ಹಂತದಲ್ಲಿ ವಿಧಾನಸೌಧ ಠಾಣಾ PSI Puttaswamy ಅವರು ಅಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಪ್ರತಿಭಟನೆಯನ್ನ ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅವರನ್ನ ವಿರೋಧಿಸಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂತಹ ಸಮಯದಲ್ಲಿ ಅವರನ್ನ ಬಂಧಿಸಿ ಸದ್ಯ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಈ ಪ್ರಕ್ರಿಯೆ, ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಲಾಗಿದೆ. ಅಂದ್ರೆ ಸದ್ಯಕ್ಕೆ ತಡೆಯಾಜ್ಞೆಯನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಮುಂದುವರೆದಿರುವಂತದ್ದು. ಈ ಸಂಬಂಧ ಅದನ್ನ ಮುಂದುವರಿಸಬೇಕು, ಜೊತೆಗೆ ಅದಕ್ಕೆ ನಿಯಮವನ್ನ ತರಬೇಕು ಅನ್ನುವ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಹಂತದಲ್ಲಿ ಪ್ರತಿಭಟನೆಯನ್ನ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕಾಗುತ್ತೆ, ಅದರ ಹೈಕೋರ್ಟ್ ಆದೇಶ ಕೂಡ ಆ ನಿಟ್ಟಿನಲ್ಲಿ ಇದೆ, ಇಲ್ಲಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ತಡೆಯನ್ನ ಕೊಡ್ತಾರೆ. ಆಗ ಅದನ್ನ ವಿರೋಧಿಸಿದಕ್ಕೆ 10ಕ್ಕೂ ಹೆಚ್ಚು ಜನ ಟ್ಯಾಕ್ಸಿ ಚಾಲಕರನ್ನ ಈಗ ಬಂಧನ ಮಾಡಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ.
ಕೆಲ ದಿನಗಳ ಹಿಂದೆ ಬೈಕ್ ಟ್ಯಾಕ್ಸಿ ಚಾಲಕರನ್ನ ನಿಷೇಧ ಮಾಡಿರೋದನ್ನ ವಿರೋಧಿಸಿ ಇವರುಗಳು ವಿಧಾನಸೌಧದ ಎದುರು ಈ ಬೈಕ್ ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಸುಮಾರು 10ಕ್ಕೂ ಹೆಚ್ಚು ಟ್ಯಾಕ್ಸಿ ಹಾಗೂ ಬೈಕ್ ಚಾಲಕರ ವಿರುದ್ಧ FIR ದಾಖಲಿಸಲಾಗಿದೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ನ PSI Puttaswamaiah ಅವರ ದೂರಿನ ಮೇರೆಗೆ ಇವರುಗಳ ವಿರುದ್ಧ FIR ದಾಖಲು ಮಾಡಲಾಗಿದೆ.
ಜೂನ್ 21ರಂದು ಕಾನೂನು ಬಾಹಿರವಾಗಿ ವಿಧಾನಸೌಧದ ಬಳಿ ಪ್ರತಿಭಟನೆ ಮಾಡಿದಂತಹ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ವಿಧಾನಸೌಧ ಠಾಣಾ ಸಿಬ್ಬಂದಿ ಬಂಧಿಸಿರುವಂತದ್ದು. ಸದ್ಯ ನಾವೀಗ ಠಾಣೆಯ ಮುಂಭಾಗದಲ್ಲಿದ್ದೀವಿ. ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಿ ಸದ್ಯಕ್ಕೆ ತಡೆಯಾಜ್ಞೆಗೊಳಿಸಿ ಒಂದು ಕೋರ್ಟ್ ಆದೇಶವನ್ನ ನೀಡಿದೆ. ಆ ಸಂಬಂಧ ವಿಚಾರಣೆ ಕೂಡ ನ್ಯಾಯಾಲಯದಲ್ಲಿ ಮುಂದುವರೆದಿರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಹಾಸನ, ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬೆಂಗಳೂರಿನ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಒಂದು ಪೋಸ್ಟ್ ಕೂಡ ಹರಿದಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಠಾಣಾ ಸಿಬ್ಬಂದಿ ಜೂನ್ 21ರಂದು ವಿಧಾನಸೌಧದ ಬಳಿ ಬಂದೋಬಸ್ತ್ನ ಕೈಗೊಂಡಿರ್ತಾರೆ. ಅಂತಹ ವೇಳೆ ಸುಮಾರು 10ರಿಂದ 15 ಜನಕ್ಕೂ ಹೆಚ್ಚಿನ ಬೈಕ್ ಟ್ಯಾಕ್ಸಿ ಚಾಲಕರು ಅಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಈ ಒಂದು ಹಂತದಲ್ಲಿ ವಿಧಾನಸೌಧ ಠಾಣಾ PSI Puttaswamy ಅವರು ಅಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಪ್ರತಿಭಟನೆಯನ್ನ ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅವರನ್ನ ವಿರೋಧಿಸಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂತಹ ಸಮಯದಲ್ಲಿ ಅವರನ್ನ ಬಂಧಿಸಿ ಸದ್ಯ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಈ ಪ್ರಕ್ರಿಯೆ, ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಲಾಗಿದೆ. ಅಂದ್ರೆ ಸದ್ಯಕ್ಕೆ ತಡೆಯಾಜ್ಞೆಯನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಮುಂದುವರೆದಿರುವಂತದ್ದು. ಈ ಸಂಬಂಧ ಅದನ್ನ ಮುಂದುವರಿಸಬೇಕು, ಜೊತೆಗೆ ಅದಕ್ಕೆ ನಿಯಮವನ್ನ ತರಬೇಕು ಅನ್ನುವ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಹಂತದಲ್ಲಿ ಪ್ರತಿಭಟನೆಯನ್ನ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕಾಗುತ್ತೆ, ಅದರ ಹೈಕೋರ್ಟ್ ಆದೇಶ ಕೂಡ ಆ ನಿಟ್ಟಿನಲ್ಲಿ ಇದೆ, ಇಲ್ಲಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ತಡೆಯನ್ನ ಕೊಡ್ತಾರೆ. ಆಗ ಅದನ್ನ ವಿರೋಧಿಸಿದ್ದಕ್ಕೆ 10ಕ್ಕೂ ಹೆಚ್ಚು ಜನ ಟ್ಯಾಕ್ಸಿ ಚಾಲಕರನ್ನ ಈಗ ಬಂಧನ ಮಾಡಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ.
ಕೆಲ ದಿನಗಳ ಹಿಂದೆ ಬೈಕ್ ಟ್ಯಾಕ್ಸಿ ಚಾಲಕರನ್ನ ನಿಷೇಧ ಮಾಡಿರೋದನ್ನ ವಿರೋಧಿಸಿ ಇವರುಗಳು ವಿಧಾನಸೌಧದ ಎದುರು ಈ ಬೈಕ್ ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡಿದ್ರು. ಇದೀಗ ಸುಮಾರು 10ಕ್ಕೂ ಹೆಚ್ಚು ಟ್ಯಾಕ್ಸಿ ಹಾಗೂ ಬೈಕ್ ಚಾಲಕರ ವಿರುದ್ಧ FIR ದಾಖಲಿಸಲಾಗಿದೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ನ PSI Puttaswamaiah ಅವರ ದೂರಿನ ಮೇರೆಗೆ ಇವರುಗಳ ವಿರುದ್ಧ FIR ದಾಖಲು ಮಾಡಲಾಗಿದೆ.
ಜೂನ್ 21ರಂದು ಕಾನೂನು ಬಾಹಿರವಾಗಿ ವಿಧಾನಸೌಧದ ಬಳಿ ಪ್ರತಿಭಟನೆ ಮಾಡಿದಂತಹ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ವಿಧಾನಸೌಧ ಠಾಣಾ ಸಿಬ್ಬಂದಿ ಬಂಧಿಸಿರುವಂತದ್ದು. ಸದ್ಯ ನಾವೀಗ ಠಾಣೆಯ ಮುಂಭಾಗದಲ್ಲಿದ್ದೀವಿ. ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಿ ಸದ್ಯಕ್ಕೆ ತಡೆಯಾಜ್ಞೆಗೊಳಿಸಿ ಒಂದು ಕೋರ್ಟ್ ಆದೇಶವನ್ನ ನೀಡಿದೆ. ಆ ಸಂಬಂಧ ವಿಚಾರಣೆ ಕೂಡ ನ್ಯಾಯಾಲಯದಲ್ಲಿ ಮುಂದುವರೆದಿರುವಂತದ್ದು. ಸಾಮಾಜಿಕ ಜಾಲತಾಣದಲ್ಲಿ ಹಾಸನ, ಬೆಂಗಳೂರು, ಮಂಗಳೂರು ಸೇರಿದಂತೆ ವಿವಿಧೆಡೆಯಿಂದ ಬೆಂಗಳೂರಿನ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಒಂದು ಪೋಸ್ಟ್ ಕೂಡ ಹರಿದಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಠಾಣಾ ಸಿಬ್ಬಂದಿ ಜೂನ್ 21ರಂದು ವಿಧಾನಸೌಧದ ಬಳಿ ಬಂದೋಬಸ್ತ್ನ ಕೈಗೊಂಡಿರ್ತಾರೆ. ಅಂತಹ ವೇಳೆ ಸುಮಾರು 10ರಿಂದ 15 ಜನಕ್ಕೂ ಹೆಚ್ಚಿನ ಬೈಕ್ ಟ್ಯಾಕ್ಸಿ ಚಾಲಕರು ಅಲ್ಲಿ ಬಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಈ ಒಂದು ಹಂತದಲ್ಲಿ ವಿಧಾನಸೌಧ ಠಾಣಾ PSI Puttaswamy ಅವರು ಅಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಪ್ರತಿಭಟನೆಯನ್ನ ಇಲ್ಲಿ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅವರನ್ನ ವಿರೋಧಿಸಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅಂತಹ ಸಮಯದಲ್ಲಿ ಅವರನ್ನ ಬಂಧಿಸಿ ಸದ್ಯ 10ಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರನ್ನ ಈಗಾಗಲೇ ಬಂಧನ ಮಾಡಿರುವಂತದ್ದು. ಈ ಪ್ರಕ್ರಿಯೆ, ಈ ಒಂದು ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ಸೇವೆಯನ್ನ ರದ್ದುಗೊಳಿಸಲಾಗಿದೆ. ಅಂದ್ರೆ ಸದ್ಯಕ್ಕೆ ತಡೆಯಾಜ್ಞೆಯನ್ನ ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಮುಂದುವರೆದಿರುವಂತದ್ದು. ಈ ಸಂಬಂಧ ಅದನ್ನ ಮುಂದುವರಿಸಬೇಕು, ಜೊತೆಗೆ ಅದಕ್ಕೆ ನಿಯಮವನ್ನ ತರಬೇಕು ಅನ್ನುವ ಹಂತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಹಂತದಲ್ಲಿ ಪ್ರತಿಭಟನೆಯನ್ನ ನಾವು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕಾಗುತ್ತೆ, ಅದರ ಹೈಕೋರ್ಟ್ ಆದೇಶ ಕೂಡ ಆ ನಿಟ್ಟಿನಲ್ಲಿ ಇದೆ, ಇಲ್ಲಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ತಡೆಯನ್ನ ಕೊಡ್ತಾರೆ. ಆಗ ಅದನ್ನ ವಿರೋಧಿಸಿದಕ್ಕೆ 10ಕ್ಕೂ ಹೆಚ್ಚು ಜನ ಟ್ಯಾಕ್ಸಿ ಚಾಲಕರನ್ನ ಈಗ ಬಂಧನ ಮಾಡಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶಿವ.